ಎಲ್ರಿಗೂ ನಮಸ್ತೆ, ನೀವು ನೋಡ್ತಾ ಇರೋದು Oneindia Kannada, ನಾನ್ ಪ್ರತಿಮಾ. ವೀಕ್ಷಕರೇ, ಇನ್ನೇನ್ ಕೊನೆ ಹಂತದ ಮತದಾನ ಒಂದು ಬಾಕಿ ಇದೆ, ಅದಾದ್ಮೇಲೆ ಜೂನ್ ನಾಲ್ಕಕ್ಕೆ ರಿಸಲ್ಟ್ ಬರುತ್ತೆ. ಸೊ ಯಾರ್ ಗೆಲ್ತಾರೆ, ಯಾರ್ ಸೋಲ್ತಾರೆ ಅನ್ನೋದ್ರ ಬಗ್ಗೆ ತುಂಬಾನೇ ಪ್ರೆಡಿಕ್ಷನ್ ಯಾವ ರೀತಿ ಇದೆ ಅನ್ನೋದನ್ನ ನಿಮ್ಮ ಮುಂದೆ ಇಡ್ತಾ ಇದ್ದೀವಿ. ಹಾಗೆ ಈ ಸಂದರ್ಭದಲ್ಲಿ ಖ್ಯಾತ ಜ್ಯೋತಿಷಿಗಳು ಕೂಡ ಭವಿಷ್ಯವನ್ನ ನುಡಿತಾ ಇದ್ದಾರೆ. ಅಂದ್ರೆ ಈ ಸಲ ಯಾರು ಕೇಂದ್ರದಲ್ಲಿ ಅಧಿಕಾರವನ್ನ ಹಿಡಿತಾರೆ ಅನ್ನೋದ್ರ ಬಗ್ಗೆ. ಸೊ ಜ್ಯೋತಿಷಿಗಳು ಏನ್ ಹೇಳ್ತಾ ಇದ್ದಾರೆ, ಹಾಗೇನೆ ಏನೆಲ್ಲ ಬದಲಾವಣೆಗಳಾಗುತ್ತೆ ಅನ್ನೋದಕ್ಕೆ ಸಂಬಂಧಪಟ್ಟ ಹಾಗೆ ಕೆಲವೊಂದು ವಿಚಾರವನ್ನ ನಿಮ್ಮ ಮುಂದೆ ಶೇರ್ ಮಾಡ್ತಾ ಇದ್ದೀನಿ. ಸೊ ಇನ್ನೇನು ಕೊನೆ ಹಂತದ ಮತದಾನ ನಡೆಯುತ್ತೆ ಐವತ್ತೇಳು ಕ್ಷೇತ್ರಗಳಿಗೆ. ಸೊ ಅದರಲ್ಲಿ ಉತ್ತರ ಪ್ರದೇಶ, ಬಿಹಾರ, ಪಶ್ಚಿಮ ಬಂಗಾಳ, ಹಿಮಾಚಲ ಪ್ರದೇಶ, ಜಾರ್ಖಂಡ್, ಒಡಿಶಾ, ಪಂಜಾಬ್ ಹಾಗೆ ಚಂಡೀಗಢ ಕ್ಷೇತ್ರದ ಚುನಾವಣೆ ಕೂಡ ನಡೆಯುತ್ತೆ. ಹಾಲಿ ಲೋಕಸಭಾ ಚುನಾವಣೆಯಲ್ಲಿ ಯಾರು ಗೆದ್ದು ಕೇಂದ್ರದಲ್ಲಿ ಅಧಿಕಾರ ಹಿಡಿತಾರೆ ಅನ್ನೋದಕ್ಕೆ ಸಂಬಂಧಪಟ್ಟ ಹಾಗೆ ಉತ್ತರ ಭಾರತದ ಖ್ಯಾತ ಜ್ಯೋತಿಷಿಯೊಬ್ರು ಈಗಾಗಲೇ ಒಂದು ಭವಿಷ್ಯವನ್ನ ನುಡಿದಿದ್ದಾರೆ. ಮೇದಿನಿ ಜ್ಯೋತಿಷ್ಯದ ಆಧಾರದ ಮೇಲೆ ಜೂನ್ ನಾಲ್ಕರ ನಂತರದ ಐದು ವರ್ಷಗಳ ಅವಧಿಯಲ್ಲಿ ಈ ದೇಶದಲ್ಲಾಗುವಂತ ಪ್ರಮುಖ ಐದು ಬದಲಾವಣೆಗಳ ಬಗ್ಗೆ ಅವರು ಎಕ್ಸ್ಪ್ಲೈನ್ ಮಾಡಿದ್ದಾರೆ. ಬೆಳ್ಳಿ ಬೆಲೆ ಗಗನಕ್ಕೇರುತ್ತೆ, ಎಂಬತ್ತೆಂಟು ಸಾವಿರ ರೂಪಾಯಿ ದಾಟುತ್ತೆ ಅಂತ ಈ ಹಿಂದೆ ಹೇಳಿದೆ, ಅದು ಈಗ ನಿಜ ಆಗಿದೆ. ಅಂದ್ರೆ ಈಗ ಬೆಳ್ಳಿ ಬೆಲೆ ತೊಂಬತ್ತೆಂಟು ಸಾವಿರ ತನಕ ಬಂದ್ ನಿಂತಿದೆ, ಇನ್ನೂ ದರ ಏರುತ್ತೆ. ಕೇಜ್ರಿವಾಲ್ ಅವರು ಅರೆಸ್ಟ್ ಆಗ್ತಾರೆ ಅಂತ ಈ ಹಿಂದೆ ಹೇಳಿದೆ, ಈಗ ಅದು ನಿಜ ಆಗಿದೆ ಅನ್ನೋದನ್ನ ಕೆಲವೊಂದು ಉದಾಹರಣೆ ಕೊಡ್ತಾ, ಅಂದ್ರೆ ಈ ಹಿಂದೆ ನಾನು ಏನೇನು ಭವಿಷ್ಯ ನುಡಿದಿದ್ದೆ ಜ್ಯೋತಿಷ್ಶಾಸ್ತ್ರದ ಪ್ರಕಾರ ಏನಾಗುತ್ತೆ ಅಂತ, ಅದೆಲ್ಲವೂ ನಿಜ ಆಗಿದೆ ಅನ್ನೋದನ್ನ ಇಲ್ಲಿ ಎಕ್ಸ್ಪ್ಲೈನ್ ಮಾಡ್ತಾ ಇದ್ದಾರೆ. ಜೊತೆಗೆ ಕೇಜ್ರಿವಾಲ್ ಅವರಿಗೆ ಜೈಲಿನಿಂದ ಅಧಿಕಾರ ನಡೆಸೋ ಅವಕಾಶ ಸಿಗೋದಿಲ್ಲ, ಅವರು ರಾಜೀನಾಮೆ ನೀಡಿ ಅವರ ಪತ್ನಿ ದೆಹಲಿಯ ಮುಖ್ಯಮಂತ್ರಿ ಆಗ್ತಾರೆ ಅಂತ ಕೂಡ ಹೇಳಿಕೆ ಕೊಟ್ಟಿದ್ದಾರೆ. ಅದಾಗುತ್ತಾ ಇಲ್ವಾ, ಮುಂದಿನ ಬೆಳವಣಿಗೆಗಳ ಮೇಲೆ ಅದು ಡಿಪೆಂಡ್ ಆಗುತ್ತೆ. ಇನ್ನು ಮೋದಿ ಸರ್ಕಾರ ಮತ್ತೆ ಅಧಿಕಾರಕ್ಕೆ ಬಂದ ಮೇಲೆ ಶೇರು ಮಾರುಕಟ್ಟೆಯಲ್ಲಿ ಏರಿಕೆ ಕಾಣುತ್ತೆ ಅಂತ ಹೇಳಿದ್ದಾರೆ. ಚುನಾವಣಾ ಫಲಿತಾಂಶದ ದಿನ ಮಂಗಳವಾರ, ಮೋದಿಯವರ ಲಗ್ನ ವೃಶ್ಚಿಕ, ಅದು ಮಂಗಳ ರಾಶಿಯ ಅಧಿಪತಿ. BJP ಗೆ ಇನ್ನೂರ ತೊಂಬತ್ತರಿಂದ ಮುನ್ನೂರ ಹತ್ತು, ಹಾಗೆ NDA ಮೈತ್ರಿಕೂಟ ಮುನ್ನೂರ ಹದಿನೈದರಿಂದ ಮುನ್ನೂರ ಐವತ್ತೈದು ಸೀಟ್ ಗೆಲ್ಲುತ್ತೆ. ಈ ಮೂಲಕ BJP ಹ್ಯಾಟ್ರಿಕ್ ಗೆಲುವನ್ನ ಸಾಧಿಸುತ್ತೆ ಅಂತ ಜ್ಯೋತಿಷಿ ಭವಿಷ್ಯ ನುಡಿದಿದ್ದಾರೆ. ಎರಡ್ ಸಾವಿರದ ಇಪ್ಪತ್ನಾಲ್ಕು ಎರಡ್ ಸಾವಿರದ ಇಪ್ಪತ್ತೊಂಬತ್ತರ ಅವಧಿಯಲ್ಲಿ ಮಧ್ಯಮ ವರ್ಗದವರಿಗಾಗಿ BJP ಸರ್ಕಾರ ಕೆಲಸ ಮಾಡುತ್ತೆ ಅಂತ ಹೇಳಿದ್ದಾರೆ. ಹನ್ನೊಂದು ಸೆಪ್ಟೆಂಬರ್ ಎರಡ್ ಸಾವಿರದ ಇಪ್ಪತ್ತೈದಕ್ಕೆ ಚಂದ್ರ ದೆಸೆ ಮುಗಿದು ಮಂಗಳ ದೆಸೆ ಆರಂಭ ಆಗುತ್ತೆ. ಇದಾದ ನಂತರ ಪ್ರಧಾನಮಂತ್ರಿ ಸ್ಥಾನದಿಂದ ನರೇಂದ್ರ ಮೋದಿಯವರು ಕೆಳಗಿಳಿಬೇಕಾದಂತ ಪರಿಸ್ಥಿತಿ ನಿರ್ಮಾಣ ಆಗುತ್ತೆ. ಈ ಅವಧಿಯಲ್ಲಿ Yogi Adityanath ದೇಶವನ್ನ ಮುನ್ನಡೆಸ್ತಾರೆ ಅನ್ನೋ ಮಾತನ್ನ ಕೂಡ ಈ ಖ್ಯಾತ ಜ್ಯೋತಿಷಿ ಹೇಳಿದ್ದಾರೆ. ಇನ್ನು ಮಂಗಳ ದೆಸೆಯ ಅವಧಿಯಲ್ಲಿ ದೇಶಕ್ಕೂ ಕೆಲವು ಕಂಟಕ ಎದುರಾಗಬಹುದು. ಚೀನಾದ ಜೊತೆಗಿನ ಸಂಬಂಧ ಇನ್ನಷ್ಟು ಹಳಸಬಹುದು. ಕೈಲಾಸ ಮಾನಸ ಸರೋವರ, ಪಾಕ್ ಆಕ್ರಮಿತ ಕಾಶ್ಮೀರದ ವಿಚಾರದಲ್ಲಿ ದೇಶಕ್ಕೆ ಸಂಕಟ ಎದುರಾಗಬಹುದು. ವಿಶ್ವದ ಯಾವುದೇ ದೇಶದ ಬೆಂಬಲ ಇಲ್ಲದೆ ಭಾರತ ಈ ಅಂತಾರಾಷ್ಟ್ರೀಯ ಸಮಸ್ಯೆಗಳನ್ನ ಸಮರ್ಥವಾಗಿ ಎದುರಿಸುತ್ತೆ.
U C C, N R C, C A A ಕಾನೂನು ಇನ್ನೂ ಕೆಲವು ಕಡೆ ಜಾರಿಗೆ ಬಂದಿಲ್ಲ. ಇದು ಸಂಪೂರ್ಣವಾಗಿ ಮುಂದಿನ ದಿನಗಳಲ್ಲಿ ಎಲ್ಲಾ ಕಡೆ ಜಾರಿಯಾಗುತ್ತೆ. ಇನ್ನು ಕೃಷಿ ಕಾಯ್ದೆಗೆ ಸಂಬಂಧಪಟ್ಟ ಹಾಗೆ ರೈತರ ಹೋರಾಟ ಪೂರ್ವ ನಿರ್ಧಾರ ಆಗಿರುವಂತದ್ದು. ಪರಿಷ್ಕೃತ ಕೃಷಿ ಕಾಯ್ದೆ ಜಾರಿಗೆ ಬರಲಿದ್ದು ಅದಕ್ಕೆ ವಿರೋಧ ವ್ಯಕ್ತವಾದ್ರೂ ಕೂಡ ಅದು ಅಂಗೀಕಾರವಾಗುತ್ತೆ. ಜನಸಂಖ್ಯೆ ನಿಯಂತ್ರಣ ಕಾನೂನು ಜಾರಿಗೆ ಬರುತ್ತೆ. ಮುಂದಿನ ದಿನಗಳಲ್ಲಿ ಭಾರತ ವಿಶ್ವದ ಶಕ್ತಿಶಾಲಿ ರಾಷ್ಟ್ರವಾಗಿ ಕಾಣಿಸಿಕೊಳ್ಳುತ್ತೆ ಅಂತ ಹೇಳಿದ್ದಾರೆ. ಹಾಗೆ ಎರಡ್ ಸಾವಿರದ ಮೂವತ್ತೆರಡರ ತನಕ BJP ಯೇ ಅಧಿಕಾರದಲ್ಲಿರುತ್ತೆ. ಮಥುರಾ ಕೃಷ್ಣ ಭೂಮಿ ಜಾಗದ ವ್ಯಾಜ್ಯಕ್ಕೂ ಕೂಡ ಪರಿಹಾರ ಸಿಗುತ್ತೆ ಅಂತ ಹೇಳಿದ್ದಾರೆ. ಇನ್ನು ಮಂಗಳ ಗ್ರಹದ ಪ್ರಭಾವದಿಂದ ಭಾರತ ಬಲಿಷ್ಠ ಹಿಂದೂ ರಾಷ್ಟ್ರವಾಗಿ ಹೊರಹೊಮ್ಮುತ್ತೆ. ಮುಂದಿನ ಐದು ವರ್ಷಗಳು ಭಾರತದ ಪಾಲಿಗೆ ಸುವರ್ಣ ಅಕ್ಷರದಲ್ಲಿ ಬರೆದಿಡುವಂತಹ ಸಮಯವಾಗುತ್ತೆ ಅಂತ ಈ ಜ್ಯೋತಿಷಿ ಹೇಳಿದ್ದಾರೆ. ಸೊ ಬಹುತೇಕ ಕಡೆಗಳಲ್ಲಿ NDA ಗೆ ಬಹುಮತ ಬರುತ್ತೆ, ಮತ್ತೆ ಪ್ರಧಾನಿಯಾಗಿ ಮೋದಿ ಅಧಿಕಾರವನ್ನ ಹಿಡಿತಾರೆ ಅಂತ ಹೇಳಲಾಗ್ತಾ ಇದೆ. ಆದ್ರೆ ಕಳೆದ ಬಾರಿಯಷ್ಟು ಪಾಸಿಟಿವಿಟಿ NDA ವಲಯದಲ್ಲಾಗಿರ್ಬೋದು, ಜೊತೆಗೆ BJP ನಾಯಕರಲ್ಲಾಗಿರ್ಬೋದು ಕಾಣಿಸ್ತಾ ಇಲ್ಲ. ಯಾಕಂದ್ರೆ ಈಗ ಕಾಂಗ್ರೆಸ್ ಅನೇಕ ವಿಚಾರಗಳಲ್ಲಿ ಸುಧಾರಿಸ್ಕೊಂಡಿದೆ, ಅನೇಕ ಕಡೆಗಳಲ್ಲಿ ಗೆಲ್ಲುವ ವಿಶ್ವಾಸವನ್ನ ವ್ಯಕ್ತಪಡಿಸ್ತಾ ಇದೆ. ನಮ್ಮ ಕರ್ನಾಟಕದ ವಿಚಾರಕ್ಕೆ ಬರೋದಾದ್ರೆ ಕಳೆದ ಸಲ ಇಪ್ಪತ್ತಾರು ಸೀಟ್ಗಳನ್ನ ಗೆದ್ದಿದ್ದ BJP ಗೆ ಈ ಸಲ ಹದಿನೈದಕ್ಕಿಂತ ಹೆಚ್ಚು ಸೀಟ್ಗಳನ್ನ ಗೆಲ್ಲೋದಕ್ಕೂ ಕೂಡ ಆಗದ ಸ್ಥಿತಿ ಇದೆ ಅನ್ನುವಂತಹ ಇನ್ಸೈಡ್ ರಿಪೋರ್ಟ್ ನೋಡಿ BJP ನಾಯಕರೇ ಒಂದ್ ರೀತಿ ಕಂಗಾಲಾಗಿದ್ದಾರೆ. ಇದು ಕರ್ನಾಟಕ ವಿಚಾರದಲ್ಲಿ ಮಾತ್ರ ಅಲ್ಲ, ಬೇರೆ ಬೇರೆ ರಾಜ್ಯಗಳಲ್ಲೂ ಕೂಡ ಎಲ್ಲಿ BJP ಭದ್ರಕೋಟೆ ಅಂತ ಅನ್ನಿಸ್ಕೊಂಡಿತ್ತೋ ಅಲ್ಲಿ ಈ ಸಲ ಪೂರಕವಾದಂತ ವಾತಾವರಣ ಅಷ್ಟಾಗಿ ಕಂಡು ಬರ್ತಾ ಇಲ್ಲ. ಸೊ ಕೆಲವು ರಾಜ್ಯಗಳಲ್ಲಿ ಕಾಂಗ್ರೆಸ್ ಕೂಡ ಟಫ್ ಫೈಟ್ ಕೊಡ್ತಾ ಇದೆ. ಜೊತೆಗೆ INDIa ಮೈತ್ರಿಕೂಟದ ಪಕ್ಷಗಳು ಕೂಡ ಕೆಲವೊಂದ್ ಕಡೆ ಜಿದ್ದಾಜಿದ್ದಿನ ಪೈಪೋಟಿಗಿಳಿದಿರೋದ್ರಿಂದ ಕಳೆದ ಸಾರಿಗಿಂತ ಈ ಸಲ BJP ಗೆ ಅಷ್ಟೊಂದು ಬಹುಮತ ಬರೋದಿಲ್ಲ, ಅಂದ್ರೆ NDA ಗೆ ಅಷ್ಟೊಂದು ಬಹುಮತ ಬರೋದಿಲ್ಲ. ಆದ್ರೆ ಅಧಿಕಾರವನ್ನ ಮೋದಿಯವರು ಹಿಡಿತಾರೆ ಅನ್ನುವಂತ ಮಾತನ್ನ ಹೇಳ್ತಾ ಇದ್ದಾರೆ. ಸೊ ಕೆಲವೊಂದು ಈ ತರದ ಲೆಕ್ಕಾಚಾರಗಳನ್ನ ಗಮನಿಸಿ ಹೇಳೋದಾದ್ರೆ ಸಾಕಷ್ಟು ಸಮೀಕ್ಷೆಗಳನ್ನ ನೋಡಿದೀರಾ. ಇನ್ನು ಕೊನೆ ಹಂತದ ಮತದಾನ ಆದ್ಮೇಲೆ ಕೂಡ ಒಂದು ಎಕ್ಸಿಟ್ ಪೋಲ್ ಅಂತ ಏನ್ ಹೊರಬರುತ್ತೆ, ಅದು ಕೂಡ ಬಹುತೇಕ ಸಂದರ್ಭಗಳಲ್ಲಿ ನಿಜ ಆಗಿರೋದೇ ಹೆಚ್ಚು. ಸೊ ಯಾವ ರೀತಿಯಾಗಿ ಇರುತ್ತೆ ಹಾಗಾದ್ರೆ ಲೆಕ್ಕಾಚಾರ? ಶನಿವಾರ ಜೂನ್ ಒಂದು ಕೊನೆ ಹಂತದ ಮತದಾನ ಮುಗಿಯುತ್ತೆ. ಸೊ ಮತದಾನ ಮುಗಿದ ನಂತರದಲ್ಲಿ ಪರಿಸ್ಥಿತಿ ಹೇಗಿರುತ್ತೆ, ಸೊ ಎಕ್ಸಿಟ್ ಪೋಲ್ನ ಭವಿಷ್ಯ ಏನಾಗಬಹುದು ಅನ್ನೋದಕ್ಕೆ ಸಂಬಂಧಪಟ್ಟ ಹಾಗೆ ನಿಮ್ಮ Oneindia Kannada ಕ್ಷಣ ಕ್ಷಣದ ಮಾಹಿತಿಯನ್ನ ಕೊಡುತ್ತೆ, ಮಿಸ್ ಮಾಡದೆ ನೋಡಿ. ಜೊತೆಗೆ ಜೂನ್ ನಾಲ್ಕು ಕಂಟಿನ್ಯೂಸ್ ಆಗಿ ಲೈವ್ ಮೂಲಕ ಕ್ಷಣ ಕ್ಷಣದ ಮಾಹಿತಿ, ಯಾರು ಮುನ್ನಡೆಯನ್ನ ಪಡ್ಕೊಂಡಿದ್ದಾರೆ, ಯಾವ ರಾಜ್ಯದಲ್ಲಿ ಯಾವ್ಯಾವ ಕ್ಷೇತ್ರದಲ್ಲಿ ಯಾವ ಪಕ್ಷ ಮುನ್ನಡೆ ಕಾಯ್ದುಕೊಂಡಿದೆ, ಯಾರು ಗೆದ್ದಿದ್ದಾರೆ, ಇದೆಲ್ಲದಕ್ಕೆ ಸಂಬಂಧಪಟ್ಟ ಹಾಗೆ ಕಂಪ್ಲೀಟ್ ಮಾಹಿತಿಯನ್ನ ಕೊಡ್ತೀವಿ. ಸೊ ಮಿಸ್ ಮಾಡದೆ Oneindia Kannada ಫೇಸ್ಬುಕ್ ಹಾಗೇನೆ Oneindia Kannada ಯೂಟ್ಯೂಬ್ ಚಾನೆಲ್ನ ಮಿಸ್ ಮಾಡದೆ ನೋಡ್ತಾ ಇರಿ, ಫಾಲೋ ಮಾಡಿ.